ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Lishu media Kannada. ಇವತ್ತು ಬಂದುಬಿಟ್ಟು ಗುರುವಾರ ಗುರುವಾರ ಮಾರ್ನಿಂಗಿಂದ ನಾನು ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ದಿನ ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಸಣ್ಣ ಕ್ಲಿಪ್ ಮಾಡಿ ಹಾಕಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ನಾನು ಅಕ್ಕಿ ರೊಟ್ಟಿನ ಮಾ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಅಕ್ಕಿ ರೊಟ್ಟಿನ ಮಾಡಿಕೊಂಡೇ ಇರಲಿಲ್ಲ. ಅಕ್ಕಿ ತೊಳೆದ್ಬಿಟ್ಟು ಒಣಗಾಕಿ ಇಟ್ಟಿದ್ರು, ಹಾಗೆಯೇ ಬಿಡಿಸ್ಕೊಂಬಂದೇ ಇರಲಿಲ್ಲ. ಇವತ್ತು ಮೊನ್ನೆ ರಾಗಿನೂ ಕೂಡ ಖಾಲಿಯಾಗಿತ್ತು, ಹಿಟ್ಟು ಕೂಡ ಖಾಲಿಯಾಗಿತ್ತು. ಹಾಗೆ ಎರಡೂ ಕೂಡ ಒಟ್ಟಿಗೆ ಬಿಡಿಸ್ಕೊಂಬರ್ಬೋದಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಇಟ್ ಎತ್ತಿಟ್ಟಿದ್ರು. ನೈಟ್ ಎರಡೂ ಕೂಡ ಮಿಲ್ ಮಾಡಿಸ್ಕೊಂಡು ಬಂದರು. ಹಾಗಾಗಿ ತುಂಬ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಅಕ್ಕಿ ರೊಟ್ಟಿನೇ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಅಂದರೆ ಮನೇಲಿ ಅಕ್ಕಿ ರಾಗಿ ರೊಟ್ಟಿಗಿಂತ ಅಕ್ಕಿ ರೊಟ್ಟಿನ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಅಕ್ಕಿ ರೊಟ್ಟಿನ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸಾಂಬಾರು ಸೊಪ್ಪು ಈ ರೀತಿಯಾಗಿ ಮಸಾಲೆ ರೊಟ್ಟಿನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಂಗೆ ಹಂಗಾಗಿ ಇದಕ್ಕೇನು ಚಟ್ನಿ ಸಾಂಬಾರು ಇದರ ಅವಶ್ಯಕತೆ ಏನಿರಲ್ಲ, ಹಾಗೆಯೇ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ನಾನು ಸಣ್ಣದಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ತಟ್ಟುವಾಗ ಈಸಿ ಆಗಲಿ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಸ್ವಲ್ಪ ದಪ್ಪಗಾದ್ರೂ ನಮಗೆ ತಟ್ಟೋಕ್ಕಾಗೋದಿಲ್ಲ. ಅಂದರೆ ತುಂಬ ತೆಳುವಾಗಂತೂ ತಟ್ಟೋಕ್ಕಾಗಲ್ಲ. ಹಂಗಾಗಿ ಆದಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ನಾವೆಷ್ಟು ತೆಳುವಾಗಾದರೂ ಸರಿ ರೊಟ್ಟಿನ ತಟ್ಕೋಬೋದು. ಹಂಗಾಗಿ ಇವಾಗ ಎಲ್ಲದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇವಾಗ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನೇ ಆದರೂ ಸರಿ, ರಾಗಿ ಹಿಟ್ಟೇನಾದರೂ ಸರಿ ಮಿಲ್ ಮಾಡಿಸ್ಕೊಂಬಂದಾಗ ನಾವು ನೀಟಾಗಿ ಒಂದು ಸತಿ ಜರಡಿ ಮಾಡ್ಕೊಬೇಕು. ಇಲ್ಲಾಂದರೆ ಅದರಲ್ಲಿ ಸಣ್ಣ ಸಣ್ಣದಾಗಿ ಏನಾದರೂ ಸರಿ ಮಿಲ್ಲಲ್ಲಿ ಒಂದೊಂದು ಸತಿ ಕಬ್ಬಣನೇ ಬಂದಿರುತ್ತೆ, ಆ ಥರ ಆಗಿರುತ್ತೆ. ಹಂಗಾಗಿ ಆದಷ್ಟು ಚೆನ್ನಾಗಿ ನೀಟಾಗಿ ನಾನು ಒಂದ್ರಾಡ್ಕೊಂಡೆ ನಾನು ಸೇರಿಸ್ಕೊತೀನಿ. ಇವಾಗ ಸ್ವಲ್ಪ ನೀರು ಮತ್ತು ಉಪ್ಪನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಬಿಸಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಅಂಬ್ಲಿ ಮಾಡಿಕೊಂಡಾದ್ರೂ ಸಹ ನಾವು ರೊಟ್ಟಿನ ಮಾಡ್ಕೊಬೋದು. ಇಲ್ಲಿ ನಾನೇನು ಅಂಬ್ಲಿ ಏನು ಮಾಡ್ಕೊತಾ ಇಲ್ಲ, ಡೈರೆಕ್ಟಾಗಿ ಸ್ವಲ್ಪ ಜಾಸ್ತಿ ಬಿಸಿ ಇರೋಂಥ ನೀರನ್ನೇ ಹಾಕ್ಕೊಂಡು ಕಲಿಸ್ಬಿಟ್ಟು ಎತ್ತಿಟ್ಕೊಂಡೆ ಇವಾಗ ಅದನ್ನು. ಹಾಗೆ ಸ್ವಲ್ಪ ಫ್ರೂಟ್ಸ್ ಇತ್ತು ಮನೇಲಿ, ಹಂಗಾಗಿ ಅದರಲ್ಲಿ ಸ್ವಲ್ಪ ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಕಪ್ಪು ದ್ರಾಕ್ಷಿ ಕೆಲವೊಂದೊಂದು ಟೈಮ್ ನನ್ನ ಮಗಳು ತಿಂತಾಳೆ, ಕೆಲವೊಂದೊಂದು ಟೈಮ್ ತಿನ್ನಲ್ಲ. ಅಂದರೆ ಏನೇ ಆದರೂ ಅದು ಒಂದೇ ಒಂದೇ ಟೈಮ್ ತಿನ್ನೋದು, ಮತ್ತು ಮಾರನೇ ದಿನ ಹಣ್ಣು ಕೊಟ್ಟರೆ ಮತ್ತೆ ಅವಳು ಇಷ್ಟಪಟ್ಟು ತಿನ್ನಲ್ಲ. ಇದು ನೈಟ್ ತಂದಿತ್ತು ಹಣ್ಣು, ಹಾಗಾಗಿ ನೈಟು ಸ್ವಲ್ಪ ದ್ರಾಕ್ಷಿ ಹಣ್ಣನ್ನು ತಿಂದು ತುಂಬ ಒಳ್ಳೆಯದು ಕಪ್ಪು ದ್ರಾಕ್ಷಿ ತಿನ್ನೋದ್ರಿಂದ. ಹಂಗಾಗಿ ಇನ್ನು ಮಿಕ್ಕಿತ್ತಲ್ಲ, ಹಂಗಾಗಿ ಅದನ್ನು ಎತ್ತಿಟ್ಕೊಂಡಿದ್ದೆ. ಹಾಗೆಯೇ ಪಪ್ಪಾಯಿ ಎರಡು ದಿನ ಆಗಿತ್ತು, ಅದು ತುಂಬ ಅಳಗಿತ್ತು, ಹಾಗಾಗಿ ಸ್ವಲ್ಪ ಮೆತ್ತಗಾದಂಗಾಗಿದೆ. ಅಂದರೆ ತುಂಬಾ ಸ್ವೀಟಾಗಿತ್ತು ಮಾತ್ರ ಪಪ್ಪಾಯಿ. ಹಾಗಾಗಿ ಅದು ಇತ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು, ಇನ್ನು ಇವಾಗಂತೂ ಕಿತ್ತಳೆ ಹಣ್ಣಿನ ಸೀಸನ್ನು, ಹಾಗಾಗಿ ಕಿತ್ತಳೆ ಹಣ್ಣು ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದನ್ನು ಹಣ್ಣುಗಳನ್ನೆಲ್ಲ ಹಾಗೇ ತಿನ್ನೋದಕ್ಕಿಂತ ಸ್ವಲ್ಪ ಖಾರದ ಪುಡಿ, ಚಾಟ್ ಮಸಾಲ, ಹಾಗೆ ಪೆಪ್ಪರ್ ಪೌಡ್ರು ಮತ್ತು ಸ್ವಲ್ಪ ಉಪ್ಪು ಇದಿಷ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡು ನಾನು ಇಟ್ಕೊತಾ ಇದ್ದೀನಿ. ಈ ರೀತಿಯಾಗಿ ತಿಂದರೆ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಯಾಕೆಂದರೆ ಕಿತ್ತಳೆ ಹಣ್ಣು ಹಾಕಿತ್ತಲ್ವ, ಸ್ವಲ್ಪ ಹುಳಿ ಹುಳಿ ಅಂತ ಅನ್ನಿಸ್ಬಿಡುತ್ತೆ. ಈ ರೀತಿಯಾಗಿ ಉಪ್ಪು ಖಾರ ಈ ಥರ ಎಲ್ಲ ಹಾಕೊಂಡು ತಿಂದರೆ ಆವಾಗ ಆ ಹುಳಿ ಉಪ್ಪು ಎಲ್ಲ ಚೆನ್ನಾಗಿ ಒಂಥರ ಟೇಸ್ಟ್ ಕೊಡುತ್ತೆ. ಹಾಗೆಯೇ ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ. ಇವಾಗ ಒಂದು ತವನ ಬಿಸಿಗೆ ಅಂತ ಇಟ್ಕೊಂಡಿದ್ದೀನಿ. ತವ ಚೆನ್ನಾಗಿ ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದರೆ ರೊಟ್ಟಿನೂ ಕೂಡ ಬೇಗ ಬೇಗನೆ ಆಗೋಗ್ಬಿಡುತ್ತೆ. ಹಾಗಾಗಿ ತವನ ಫಸ್ಟು ನಾನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋದಕ್ಕಿಂತ ಇಟ್ಕೊಂಡಿದ್ದೀನಿ. ಇವಾಗ ರೊಟ್ಟಿನ ನೀಟಾಗಿ ತಟ್ಕೊತಾ ಇದ್ದೀನಿ. ಫಸ್ಟ್ ಏನದು ಪಾಪುಗೆ ಅಂತ ಹೇಳ್ಬಿಟ್ಟು ರೊಟ್ಟಿನ ಮಾಡಿಬಿಟ್ಟು ಅವಳಿಗೆ ತಿನ್ಸಾದಮೇಲೆ ನಾನು ಮಾಡ್ಕೊಳ್ಳೋದು. ಬಿಸಿ ಬಿಸಿ ಇದ್ದಾಗಲೇ ತಿನ್ನೋದಕ್ಕೆ ಚೆಂದ ರೊಟ್ಟಿ, ತಣ್ಣಗಾದರೆ ಒಂದು ಸ್ವಲ್ಪ ಗಟ್ಟಿ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ನಾನೆಲ್ಲನೂ ಒಟ್ಟಿಗೆ ಮಾಡಿಡೋದಕ್ಕೆ ಹೋಗಲ್ಲ ರೊಟ್ಟಿನ, ಬಿಸಿ ಬಿಸಿ ಇದ್ದಾಗಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಇವಾಗ ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ರೊಟ್ಟಿನ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆಯೇ ಆ ರೊಟ್ಟಿ ಮಾಡಿದ ಮೇಲೆ ಅದ್ರ ಮೇಲೆ ಸ್ವಲ್ಪ ತಣ್ಣೀರನ್ನು ಸರ್ಕೊತೀನಿ ಚೆನ್ನಾಗಿ. ಇಲ್ಲಾಂದರೆ ಎಣ್ಣೆನಾದರೂ ಹಚ್ಕೊಬೋದು, ಇಲ್ಲಾಂದರೆ ನೀರನ್ನಾದರೂ ಕೂಡ ಹಚ್ಕೊಬೋದು. ಅವಳಿಗೆ ತಿನ್ಸಾದಮೇಲೆ ನಾನು ಕೂಡ ಒಂದು ರೊಟ್ಟಿನ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ಈ ಸಲ ತಂದಿದ್ದ ರಾಗಿ ಮತ್ತು ತುಂಬಾ ಚೆನ್ನಾಗಿತ್ತು, ಕೆಂಪಗೆ ಇತ್ತು. ಅದು ಇಷ್ಟು ದಿನ ಕಪ್ಪು ಕಪ್ಪು ಮುದ್ದೆ ರಾಗಿ ಮಾಡಿ ಇವಾಗ ಸಡನ್ನಾಗಿ ಇಷ್ಟೊಂದು ಕೆಂಪು ಮುದ್ದೆ ಮಾಡಿದ ತಕ್ಷಣ ನನಗೆ ಇಷ್ಟೊಂದು ಕೆಂಪಗಿದೆ ಅಂತ ಅನ್ನಿಸ್ತಿತ್ತು. ಅದಕ್ಕೇ ಅಂಬ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಾಗಿ ಅಂಬ್ಲಿನೂ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಒಳ್ಳೆಯದು ಆ ರಾಗಿ ಅಂಬ್ಲಿ ಬೆಳಗ್ಗೆ ಬೆಳಗ್ಗೆನೇ ಕುಡಿಯೋದ್ರಿಂದ. ನಮ್ಮ ಮನೆಯಲ್ಲಂತೂ ನನ್ನ ತವ್ರ ಮನೇಲಿ ನಮ್ಮಪ್ಪ ಯಾವಾಗಲೂ ಅಷ್ಟೇ, ಅವ್ರ ಗದ್ದೆ ಹತ್ರ ಹೋಗಿ ಹೋಗಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆನೇ ಒಂದು ಆರು ಗಂಟೆ ಐದುವರೆ ನಂಗೆ ಅವ್ರಿಗೇನು ಆವಾಗ ತಿಂಡಿ ಮಾಡ್ಕೊಡೋಕ್ಕಾಗ್ತಿರ್ಲಿಲ್ಲ. ಆವಾಗ ಈ ಥರ ರಾಗಿ ಅಂಬ್ಲಿನೇ ಮಾಡಿಸ್ಕೊಂಡು ಮೊಸರು ಇರ್ತಿತ್ತಲ್ಲ, ಮೊಸರನ್ನ ಹಾಕ್ಕೊಂಡು ಕುಡಿದ್ಬಿಟ್ಟು ಹೋಗೋರು. ತುಂಬಾ ಒಳ್ಳೆಯದು, ತಂಪು ಕೂಡ ರಾಗಿ ಅಂಬ್ಲಿ. ಹಾಗಾಗಿ ಇಷ್ಟ ಆಯಿತು ನನಗೆ ರಾಗಿ ಅಂಬ್ಲಿ ಕುಡಿಬೇಕು ಅಂತ ಹೇಳ್ಬಿಟ್ಟು ಹಾಗಾಗಿ ರಾಗಿ ಅಂಬ್ಲಿನೂ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೇನ ರೊಟ್ಟಿನೂ ಕೂಡ ರೆಡಿ ಆಯಿತು. ರೊಟ್ಟಿಗೆ ನಾನೇನು ಚಟ್ನಿ ಮಾಡಿರಲಿಲ್ವಲ್ಲ, ಹಾಗಾಗಿ ತುಪ್ಪನೇ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸಲಾಡು ಮತ್ತು ಮೊಸರು ಗೊಜ್ಜು ಮಾಡ್ಕೊಂಡಿದ್ದೆ. ಈ ಮೊಸರು ಗೊಜ್ಜಿಗೆ ಬಂದುಬಿಟ್ಟು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸಾಂಬಾರು ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡಿದ್ದೆ. ನಾನು ಅಂಬ್ಲಿ ಮಾಡ್ಕೊಳ್ಳುವಾಗಲೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅಂಬ್ಲಿ ಮಾಡ್ಕೊಂಡು ಅಂಬ್ಲಿ ಮಾಡ್ಕೊಂಡಿದ್ದೆ. ಇವಾಗ ಇದಕ್ಕೆ ರಾಗಿ ಅಂಬ್ಲಿಗೆ ಏನಂತ ಹೇಳಿದ್ರೆ ಮಜ್ಜಿಗೆನಾದರೂ ನಾವು ಉಪಯೋಗಿಸ್ಬೋದು, ಇಲ್ಲ ಅಂತ ಹೇಳಿದ್ರೆ ಮೊಸರನ್ನಾದರೂ ಇದು ಈ ಥರ ಮಾಡ್ಕೊಬೋದು. ಇನ್ನೇನು ತುಂಬ ಬೇಸಿಗೆ ಬರುತ್ತೆ ಇನ್ನೊಂದು ತಿಂಗಳಾದಮೇಲೆ, ಆವಾಗಂತೂ ಈ ರೀತಿಯಾಗಿ ಮಜ್ಜಿಗೆ ಅಂಬ್ಲಿ ಈ ಥರನೇ ತಿನ್ನಬೇಕು. ಇಲ್ಲಾಂದರೆ ನಿಜ ನಮ್ಮ ಬಾಯಾರಿಕೆ ಕಡಿಮೆನೇ ಆಗಲ್ಲ ಅಂತ ಅನಿಸುತ್ತೆ ಈ ಉರಿಯೋ ಬಿಸಿಲಿಗೆ. ಹಾಗಾಗಿ ಇವಾಗ ನನ್ನ ಒಂದು ಬ್ರೇಕ್ಫಾಸ್ಟು ಕೂಡ ಮುಗಿಸ್ಕೊಂಡೆ. ಆಗಲೇ ಟೈಮ್ ಆಗಿತ್ತು. ನಾನು ಏನೇ ತಿನ್ನೋದಾದ್ರೂ ಒಂದು ಹನ್ನೊಂದು ಗಂಟೆ ಟೈಮ್ ಆಗೇ ಹೋಗ್ಬಿಡುತ್ತೆ. ಹೆಂಗಾದರೂ ಬೇಗ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಇಷ್ಟು ಪಾತ್ರೆ ಎಲ್ಲ ಬಿದ್ದಿದೆ, ಇದೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ಮತ್ತು ಈಗ ನೀಟ್ ಮಾಡಬೇಕು ನಾನು. ಪ್ರತಿಯೊಂದು ಟೈಮು ಅಷ್ಟೇ, ನಾವು ಒಂದು ಸತಿ ಅಂತಲ್ಲ, ಈಗ ಬೆಳಗ್ಗೆ ನಾವು ತಿಂಡಿ ತಿಂದಿರಿದ್ರೂ ಕೂಡ ಅಷ್ಟೇ ಗಲೀಜಾಗಿರುತ್ತೆ ಅಡುಗೆ ಮನೆ, ಪಾತ್ರೆ ಬಿದ್ದಿರುತ್ತೆ. ಇನ್ನು ಮಧ್ಯಾಹ್ನವೂ ಅಷ್ಟೇ ನಾವು ಅಡುಗೆ ಮಾಡಿ ಊಟ ಎಲ್ಲ ಆದಮೇಲೂ ಕೂಡ ಹಾಗೆ ಗಲೀಜಾಗಿರುತ್ತೆ, ಪಾತ್ರೆ ಬಿದ್ದಿರುತ್ತೆ. ಇನ್ನು ನೈಟು ಕೂಡ ನಾವು ಮೂರು ಟೈಮು ಕೂಡ ಇದೇ ರೀತಿಯಾಗಿ ನಾವು ಪಾತ್ರೆ ಎಲ್ಲನೂ ತೊಳ್ಕೊಂಡು ನೀಟಾಗಿ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾನೆ ಇರಬೇಕಾಗುತ್ತೆ. ಇಲ್ಲ ನಿಜ ಅಡುಗೆ ಮನೆ ನೋಡೋಕ್ಕಾಗೋದೇ ಇಲ್ಲ. ಇವಾಗ ಹಾಗೆಯೇ ಸ್ವಲ್ಪ ಸಕ್ಕರೆ ಖಾಲಿಯಾಗಿತ್ತು. ನಾವು ಯಾವಾಗಲೂ ಸ್ವಲ್ಪ ಜಾಸ್ತಿನೇ ಸಕ್ಕರೆನೇ ತರಿಸೋದು. ಏನಕ್ಕಂತ ಹೇಳಿದ್ರೆ ಇಲ್ಲಿ ಜಾಸ್ತಿನೇ ಕಾಫಿ ಕುಡಿತಾರೆ. ಏನಿಲ್ಲ ಅಂತಂದರೂ ಹೇಳಿದ್ನಲ್ಲ, ದಿನಕ್ಕೆ ಒಂದು ನಾಲ್ಕು ಟೈಮ್ ಆದರೂ ಸರಿ ಕಾಫಿ ಕುಡಿತಾರೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಇಲ್ಲಿ ಸ್ವಲ್ಪ ಜಾಸ್ತಿನೇ ಸಕ್ಕರೆನೇ ಬೇಕಾಗುತ್ತೆ. ಹಾಗಾಗಿ ಖಾಲಿಯಾಗಿತ್ತು ಬಾಕ್ಸಲ್ಲಿ. ಅಂದರೆ ದೊಡ್ಡ ಬಾಕ್ಸ್ನ ನಾವು ಹತ್ರ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ದೊಡ್ಡ ಬಾಕ್ಸಲ್ಲಿ ಹೆಚ್ಚಿಗೆ ಇಟ್ಕೊಂಡು ಇನ್ನು ನಾವು ಡೈಲಿ ಯೂಸ್ ಮಾಡೋದಕ್ಕೆ ಈ ರೀತಿಯಾಗಿ ಸಣ್ಣದೊಂದು ಬಾಕ್ಸಲ್ಲಿ, ಗಾಜಿನ ಬಾಕ್ಸಲ್ಲಿ ತುಂಬಿ ಇಟ್ಕೊತೀವಿ. ಈ ರೀತಿಯಾಗಿ ನೀಟಾಗಿ ಬಾಟ್ಲಿನ ತೊಳೆದ್ಬಿಟ್ಟು ಅದು ಸ್ವಲ್ಪನೂ ಕೂಡ ನೀರಿಲ್ಲದೆ ಇರೋ ರೀತಿಯಾಗಿ ಅದನ್ನು ಕ್ಲೀನ್ ಮಾಡಿಕೊಂಡು ಆ ಸಕ್ಕರೆನ ತುಂಬಿಕೊಂಡು ಅದಕ್ಕೆ ಒಂದು ನಾಲ್ಕು ಲವಂಗನ ಹಾಕೊಳ್ಳೋದ್ರಿಂದ ಇರುವೆಗಳು ಕೂಡ ಮುತ್ಕೊಳ್ಳೋದಿಲ್ಲ. ನಾನು ಬಾಕ್ಸಿಗೂ ಕೂಡ ಒಂದು ನಾಲ್ಕು ಲವಂಗನ ಹಾಕ್ಬಿಟ್ಟು ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ಹಾಗೆಯೇ ಇನ್ನು ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು, ಮನೆ ಕೆಲಸ. ಅಂದರೆ ನನ್ನ ಮಗಳು ಏನಾದ್ರು ಸ್ವೀಟು ಬಿಸ್ಕೆಟ್ ಆ ಥರ ಏನಾದ್ರು ತಿಂದರೆ ಅವಳು ಅಲ್ಲ ಅಲ್ಲಲ್ಲೇ ಬಿಸಾಕ್ತಾ ಇರ್ತಾಳೆ. ಅದು ಅವಳಿಗೇನು ಅಷ್ಟೊಂದೇನು ಗೊತ್ತಾಗಲ್ಲ ಅಲ್ವಾ. ಹಾಗಾಗಿ ಅದು ಅಲ್ಲಲ್ಲೇ ಬಿಸಾಕಿದರೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆಂಪು ಇರುವೆಗಳು ಬೇಗನೆ ಮುತ್ತಾಕೊಂಡ್ಬಿಡ್ತವೆ. ಇನ್ನು ಅದೇ ಜಾಗದಲ್ಲಿ ನನ್ನ ಮಗಳು ಕೂಡ ಓಡಾಡಿದ್ರೆ ಅವಳಿಗೇನೆ ಕಚ್ಚೋದು. ಹಂಗಾಗಿ ನಾನು ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಬೆಡ್ ಮೇಲಾಗಿರ್ಬೋದು, ಚೇರ್ ಮೇಲೆ ಅವಳು ಎಲ್ಲಿ ಕೂತಿರ್ತಾಳೆ ಅಲ್ಲೇನಾದ್ರು ಅವಳು ತಿಂತಾ ಇದ್ದಾಗ ಅವಳು ಚೆಲ್ಲಾಡೋದು ಜಾಸ್ತಿ, ಕ್ರೀಮ್ ಎಲ್ಲದನ್ನು ಕೂಡ ಚೆಲ್ತಾಳೆ. ಹಾಗಾಗಿ ನೀಟ್ ಮಾಡ್ಕೊತಾ ಇರಬೇಕು ನಾವು ಅವಾಗ ಅವಾಗ. ಹಾಗೆಯೇ ನನ್ನ ಸ್ಯಾರಿ ಬಂದ್ಬಿಟ್ಟು ತುಂಬಾ ದಿನವೇ ಆಗಿತ್ತು, ಅಂದರೆ ದೀಪಾವಳಿ ಹಬ್ಬದಲ್ಲಿ ತಗೊಂಡಿದ್ದಿದ್ದು. ಹಾಗಾಗಿ ನಾನು ಕುಚ್ಚು ಹಾಕೋಬೇಕು ಅಂತ ಎಲ್ಲ ತಂದು ಇಟ್ಕೊಂಡಿದ್ದೀನಿ. ಬಟ್ ಆದರೆ ಕುಚ್ಚು ಹಾಕೊಳ್ಳೋದಕ್ಕೆ ನನಗೆ ಯಾಕೋ ಮನಸ್ಸೇ ಆಗ್ತಾಯಿಲ್ಲ. ಅದು ಇದು ಏನೇನೋ ಕೆಲಸಗಳೇ ಬರ್ತಾಯಿದೆ, ಯಾಕೋ ಗೊತ್ತಿಲ್ಲ, ಯಾಕೋ ಮನಸ್ಸೇ ಮಾಡೋಕ್ಕಾಗ್ತಾಯಿಲ್ಲ ಕುಚ್ಚು ಹಾಕೋದಕ್ಕೆ. ಆದಷ್ಟು ಸಿಂಪಲ್ ಕುಚ್ಚು ಹಾಕೊಳ್ಳೋಣ ಅಂತ ಅಂತಲೇ ಹೇಳ್ಬಿಟ್ಟೆ ಸಿಂಪಲ್ ಮಣಿಗಳನ್ನೇ ತೊಗೊಂಡು ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ನನಗೆ ಸೆರಗು ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಅಂತ ಅನಿಸುತ್ತೆ. ನಾವು ಹೆವಿ ಕುಚ್ಚೇನಾದರೂ ಹಾಕೊಂಡ್ಬಿಟ್ರೆ ನಮಗೆ ಸೆರಗು ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಸಿಂಪಲ್ ಸಿಂಪಲ್ ಇದೆಲ್ಲದು ಕೂಡ ಸ್ಯಾರಿಗಳಿಗೆಲ್ಲ, ನನ್ನ ಮದುವೆ ಸ್ಯಾರಿಗಳಿಗೆಲ್ಲ ನಾನೇ ಕುಚ್ಚು ಹಾಕ್ಕೊಂಡಿರೋದು. ಆದಷ್ಟು ಸಿಂಪಲ್ ಸಿಂಪಲ್ ನನಗೆ ಕಂಫರ್ಟಬಲ್ ಆಗುವಂಥ ಕುಚ್ಚುಗಳನ್ನೇ ನಾನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕೊಳ್ಳೋಷ್ಟ್ರಲ್ಲಿ ನನ್ನ ಮಗಳು ಬಂದು ಅದೆಲ್ಲ ಹಾಳು ಮಾಡಾಕಿದ್ಲು. ಆಗ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಲೇ ಇಲ್ಲ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಇವತ್ತಿನ ಒಂದು ವಿಡಿಯೋ ಇಷ್ಟ.